Sir ನಮಸ್ತೆ ರೀ.
ನಮಸ್ಕಾರ.
ಅಜಯ್ ಕಾಂಬಳೆ.
ಹಾಂ ಹೇಳ್ರಿ ಅವ್ರ.
ಅದು ಕಂದಾಯ ಇಲಾಖೆ ಜಾಗ ಒತ್ತುವರಿದು ಏನಾತ್ರಿ ಸರ್ ಅದು?
ಯಾವ್ದು ರೀ?
ಕಂದಾಯ ಇಲಾಖೆ ಜಾಗ ಒತ್ತುವರಿ ಆಗಿತ್ತಲ್ಲ ನಿಮ್ಮ ಸಾವಳಗಿ ಊರಾಗ ಸ್ಟೇಷನ್ ಇತ್ತ ಕ್ಯಾನ್ ಪ್ಲಾಟ್ಗಳಿಗೆ ಅದು ಹಾದಿ ಹೋಗಿತ್ತತ್ರಿ.
ಹ್ಞೂ ಹ್ಞೂ ಹ್ಞೂ
ಅದ್ರ ಬಗ್ಗೆ ನಿಮ್ಗೆ ತಹಸೀಲ್ದಾರ್ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ ರೀ.
ಈಗ ಮನವಿ ಕೊಟ್ಟಿದ್ದು ಸಾಹೇಬ್ರು ಹೇಳ್ಯಾರ, ಈಗ ಸ್ಪಾಟಿಗೆ ಬರ್ತಂತಂದ್ರೆ ಸಾಹೇಬ್ರು ನಾವು ಹೋಗಿ ಬರ್ತೇವೆ ರೀ, ತೋರ್ಸ್ಕೊಂಡ್ ಬರ್ತಂತ.
ಹಾಂ ರೀ.
ತೋರ್ಸ್ಕೊಂಬಂದು ನಾವು ಮುಂದಿನ ರಿಪೋರ್ಟ್ ಮಾಡ್ತೇವೆ.
ಅಂದ್ರೆ ಮೊದಲಾದರೂ ತಾವು ಹೋಗಿದ್ರಿ ಅಲ್ಲಿ, ತಾವು ಮೊದಲು ತಹಸೀಲ್ದಾರ್ ಅವ್ರು ಇದ್ರು ಅವ್ರ ಸಂಗ.
ಅದ್ರ ಮಗ ಈಗ ಹೊಸ ಸಾಹೇಬ್ರು ಅದಾರ, ಇವ್ರಿಗೆ ಎಲ್ಲ ಹೇಳ್ಬೇಕಲ್ಲ, ಅದನ್ನ ತೋರಿಸಿ ಹೇಳ್ತೇವಂತ್ರೆ. ಅದ್ರ ಮೇಲೆ ಮುಂದೆ ಡಿಸಿಷನ್ ಏನಂತ ನೋಡು, ಮತ್ತು ಅದ್ರ ಮೇಲೆ ಇದು ಮಾಡಿ ಕಳ್ಸೋಣಂತ್ರಿ, ಆಯ್ತಿಲ್ಲ ರೀ.
ಹಾಂ ರೀ. ಅಲ್ರಿ ವಾಸ ಮೊದಲಿಗೆ ಕ್ರಮ ಏನು ಕೈಗೊಂಡ್ರಿ ಅಂತ ಮೊದಲಿಗೆ ಫಸ್ಟಿಗೆ ಇದನ್ನ ಆಗೈತ್ರಲ್ಲ, ನನಗೆ ಹೇಳ್ರಿ ಸ್ಟೇಷನ್ದಾಗ ಗಾಡಿ ಹಾಕಿನ.
ಈಗ ನೋಡಿರಿ ಸಾಹೇಬ್ರ, ಈಗ ಹಂಗೆ ಗೊತ್ತೇನ್ರಿ, ನಾವು ಸಾಹೇಬ್ರಿಗೆ ಹೇಳೋದು ಇರ್ತದ, ನಾವು ಹೇಳಿ ಇದು ಮಾಡ್ತೇವೆ.
ಹಾಂ ರೀ.
ಈಗ ಮೊದ್ಲಿನ ಸಾಹೇಬ್ರು ಇದು ಮಾಡಿಲ್ಲ ಅಂದ್ರೆ ಈಗ
ಅಂದ್ರೆ ಈಗ ಈಗ ಇಲ್ರಿ, ಈಗ ಮೀಡ್ಯಾದವ್ರಿಗೆ ನೀವು ಏನು ಉತ್ತರ ಕೊಡಲ್ಲ ತಂದು ಹಂಗೆ ಆತ್ರಲ್ಲ ಅದು.
ಏ ಹಂಗೇನಿಲ್ಲ ರೀ, ಹಂಗೆ ನಾ ಹಂಗೆ ಹೇಳಿಲ್ಲ.
ಹಾಂ, ಮತ್ತು ನೀವು ಹೆಂಗೆ ಹೇಳಕತ್ತೀರಿ ಸಾಹೇಬ್ರಿಗೆ ಅಟ್ಟ ಉತ್ತರ ಕೊಡ್ತೀನಿ ಅಂತ ಹೇಳ್ತಿರಲ್ಲ ನೀವು, ಸರ್ಕಲ್ ಅವ್ರು ಅದ ರೀ, ನಮಗೂ ಉತ್ತರ ಕೊಡ್ಬೇಕಲ್ಲ ನೀವು.
ನಿಮಗೆ ನಿಮಗೂ ಉತ್ತರ ಕೊಡ್ತೇವೆ ರೀ, ಅದನ್ನೇ ಹೇಳ್ತೇವೆ. ಸ್ಪಾಟಿಗೆ ಹೋಗಿ ಸಾಹೇಬ್ರು ತೋರ್ಸ್ಕೊಂಡ್ ಬರ್ತೇವಂತ್ರಿ.
ಹಾಂ ರೀ.
ತೋರ್ಸ್ಕೊಂಬಂದು ಆಮೇಲೆ ನಿಮ್ಗೆ ಅವ್ರ ಕಡೆ ನಾವು ಮಾತಾಡೋದು ಇದು ಇರ್ತಾರೆ, ಅವ್ರು ಸಾಹೇಬ್ರು ಹೇಳ್ಬೇಕಾಗ್ತದೆ ಹಿಂಗೆ ಇರ್ತದೆ.
ಅದ ರೀ ಸಾಹೇಬ್ರಿಗೆ ಹೇಳ್ರಿ, ನಾ ಏನು ಕೇಳಕತ್ತೇನೆ ರೀ ನಿಮ್ಮನ್ನ.
ಹಾಂ
ಫಸ್ಟಿಗೆ ಒಮ್ಮೆ ನೀವು ವಿಸಿಟ್ ಮಾಡಿದ್ರಿ, ಇದನ್ನು ಮಾಡಿರಿ, ಮೊದ್ಲಿನ ತಹಸೀಲ್ದಾರ್ ಸಾಹೇಬರು ಇದ್ದರು ರೀ.
ಹಾಂ
ಇದ್ದ ಬಳಿಕ ನೀವು ಹೋಗ್ಕ್ಯಂದು ಅದನ್ನ ಬಂದು ಇಡ್ಸೀನಿ ಅಂತ ಹೇಳ್ಕ್ಯಂದು ನನಗೆ ಕಾಂಪ್ರೆಸ್ ಕಾಲ್ನಾಗ ಹೇಳ್ರಿ.
ಹ್ಞೂ
ನಾ ಕಾಲ್ನಾಗ ರೆಕಾರ್ಡಿಂಗು ಐತ್ರಿ, ನನ್ನ ರೆಕಾರ್ಡಿಂಗು ತೋರ್ಸಿ ನೀವು ಸಾಹೇಬ್ರು ಮಾತಾಡಿದ್ದ.
ಹ್ಞೂ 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 ಹ್ಞೂ
ಆ ರೆಕಾರ್ಡಿಂಗ್ ಹಾಕಿ ನಾ ಸುದ್ದಿನೂ ಮಾಡೀನಿ ರೀ ಅದನ್ನು.
ಹ್ಞೂ
ಆಮೇಲೆ ಪಿ ಎಸ್ ಐ ಸರ್ ಹೇಳ್ತಾರೋ ಇಲ್ಲ ನಾ ಟೇಷನ್ದಾಗ ಗಾಡಿ ಹಚ್ಚೀನಿ, ರಿಪೇರಿಗೆ ಹೊರಗೆ ಹೋಗೈತತ್ತ ನಿಮ್ಮ ಸಾವಳಗಿ ಟೇಷನ್ದವ್ರ ಹೇಳ್ರಿ ನನಗೆ.
ಹ್ಞೂ
ಮತ್ತು ಇದಕ್ಕೆ ಏನು ತಿಳ್ಕೊಬೇಕು ರೀ ನಾವು?
ಹ್ಞೂ ಹ್ಞೂ ಹ್ಞೂ
ಇಲ್ರಿ ನೀವು ರಿಪೇರಿ ಗಾಡಿ ಕಳಿಸ್ತೀವಿ ನಾವು ಟೇಷನ್ದಂದು ಗಾಡಿ ರಿಪೇರಿ ಹೋತಾವ ಅಂತ ಹೇಳ್ತಾರೆ ರೀ. ಆಮೇಲೆ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಾರು ಇಲ್ಲ ಮತ್ತು ಇದನ್ನಾಗೈತಿ ಅದಕ್ಕೆ ಗಾಡಿ ಹೊರಗೆ ಹೋಗಿದ್ದೀವಿ, ಗಾಡಿ ಒಳಗೆ ಹಾಕಿ ಬಂದಿದ್ದೀವಿ ಅಂತ ಅವ್ರು ಹೇಳ್ತಾರೆ.
ಹಾಂ ಹಾಂ ಹಾಂ
ಮತ್ತು ಗಾಡಿ ಒಳಗೆ ಹಾಕಿದ್ದು ಹೆಂಗೆ ಗಾಡಿ ಹೊರಗೆ ಬರ್ತಾವೆ ರೀ? ನೀವು ಕೇಸ್ ಮಾಡ್ಬೇಕಿಲ್ಲ ರೀ ಅದ್ರ ಮ್ಯಾಗ.
ಹ್ಞೂ ಹೌದು ರೀ.
ಮತ್ತು ಹೆಂಗೆ ರೀ ಇದು?
ಈಗ ಅದನ್ನ ನೋಡಮ್ರಿ ಇವರ ಬಾಸ, ನಾವು ನೋಡ್ರಿ ಈಗ ನಾ ಸಾಹೇಬ್ರನ್ನ ಕರ್ಕೊಂಡು ಹೋಗಿ ಬರ್ತೇನಂತ್ರಿ. ಅಲ್ಲಿ ತನಕ ನಮ್ಗೆ ಟೈಮ್ ಕೊಡಿರಿ, ನಾ ಹೋಗಿ ಬಂದ್ಮೇಲೆ ನಿಮಗೆ ಇದು ಮಾಡ್ತೀವಂತ, ಆಯ್ತಿಲ್ಲ ರೀ?
ಹಾಂ ರೀ. ಆ ಥರ ಈ ರೆಕಾರ್ಡಿಂಗ್ ಹಾಕಿ ನಾ ಸುದ್ದಿ ಮಾಡ್ತೇನೆ ನೋಡ್ರಿ ಈಗ ನಿಮ್ಮದು.
ಏನು ರೀ?
ಈಗ ರೆಕಾರ್ಡಿಂಗ್ ಹಾಕಿ ಸುದ್ದಿ ಮಾಡ್ತೇನೆ ರೀ ಇದನ್ನೀಗ.
ಹ್ಞೂ
ಮತ್ತು ಏನು ಎದ್ರದ್ದು ಅನ್ನೋದ ಮೀಡ್ಯಾದವ್ರಿಗೆ ಉತ್ತರ ಕೊಡ್ಲಾಕತ್ತಾನ ಸಾಹೇಬ್ರನ್ನ ಕೇಳತ್ತೆ ಹೇಳ್ರಿ ನೀವೀಗ.
ನಿಮಗೆ ನೋಡಿರಿ, ನಾ ಅಂತೂ ಆ ರೀತಿ ಮಾತಾಡಿಲ್ಲ, ನಾವು ಕರ್ಕೊಂಡು ಹೋಗಿ ತೋರಿಸ್ತೀನಿ ಅಂತ ಹೇಳೀನಿ ರೀ.
ಹಾಂ, ಅದೇ ಕರ್ಕೊಂಡು
ತೋರಿಸಿ ಆಮೇಲೆ ಮುಂದೆ ನಾ ಮಾತಾಡ್ತೀನಿ ಅಂತ ಹೇಳತ್ತೀನಿ ರೀ. ನಾ ನಾ ಏನು ನಿಮಗೆ ಬೇರೆ ಥರ ಏನು ಮಾತಾಡಿಲ್ಲ ರೀ.
ಇಲ್ರಿ ನೀವು ಈಗ ಈಗ ಫಸ್ಟ್ ತಹಸೀಲ್ದಾರ್ ಸಾಹೇಬ್ರು ಇದ್ದರು, ಅವಾಗ ಎನ್ಕ್ವೈರಿ ಮಾಡಿರಿ, ಮತ್ತು ಈಗ ಎನ್ಕ್ವೈರಿ ಮಾಡ್ತೀರೇನ?
ಎಂಕ್ವೈರಿ ಅಲ್ರಿ ಅವ್ರಿಗೆ ನೋಡ್ರಿ, ಇದ್ದವ್ರು ಹೊಸ್ದಾಗಿ ಬಂದವ್ರಿಗೆ ಸಾಹೇಬ್ರಿಗೆ ತೋರಿಸ್ಬೇಕು ಬ್ಯಾಡ್ರಿ ಸ್ಪಾಟ, ಹಿಂಗೆ ವಿಷಯ ಹೇಳ್ಬೇಕು ಬ್ಯಾಡ್ರಿ.
ಸ್ಪಾಟ್ ಇಲ್ರಿ, ಸ್ಪಾಟ್ ತೋರ್ಸ್ರಿ, ನಾ ಬ್ಯಾಡ ಅಂತ ಹೇಳಂಗಿಲ್ಲ.
ನಾ ನಾ ಅದನ್ನೇ ಹೇಳ್ತೀನಿ, ಈಗ ನಿಮಗೆ ನೀವು ತಪ್ಪು ತಿಳ್ಕೊಳತ್ತೀರಿ. ಈಗ ಇದ್ದದ್ದನ್ನು ಸಾಹೇಬ್ರಿಗೆ ಕರ್ಕೊಂಡು ಹೋಗಿ ತೋರ್ ಅವರು ಇನ್ನಾಗಿ ಜಸ್ಟ್ ಮಾತಾಡಿ ಒಂದು ಅರ್ಧ ತಾಸಿಂದ ಸಾಹೇಬ್ರ ಕರ್ಸಿದ್ರು ನನಗೆ.
ಹಾಂ ರೀ.
ಅಲ್ಲಿ ಜಾಗಕ್ಕೆ ಹೋಗಿ ಬರೋಣಪ್ಪ, ಹೋಗಿ ಬಂದ್ಮೇಲೆ ನಾ ಮುಂದಿನ ಇದು ಮಾಡೋಣ ಅಂತ ಹೇಳ್ಯಾರ ಅವರು. ಅದು ಹೆಂಗೆ ಹೇಳ್ತಾರೆ ಅದು ನೋಡಿ, ಅದು ಇದು ಮಾಡಿದವ್ರು ಮಾಡಿಬಿಡ್ನಂತ, ಯಾಕೆ ನಾವು ರೀ ಇದು ಮಾಡೋದು.
ಹಾಂ
ಹಾಂ ರೀ.
ಹಾಂ sir, okay sir, thank you.
ಹ್ಞೂ.